ನಾರಾಯಣಗೌಡರ ವಿರುದ್ಧ ರಾಜಕೀಯ ಷಡ್ಯಂತ್ರ ನಡೀತಾ ಇದೆ. ಈಗ ಮತ್ತೊಂದು ಪ್ರಕರಣದಲ್ಲಿ ಅರೆಸ್ಟ್ ಮಾಡುವಂತಹ ಪ್ರಯತ್ನ ಆಗ್ತಾ ಇದೆ. ನೋಡಿ, ನಾರಾಯಣಗೌಡರ ಪರ ಹಿರಿಯ ವಕೀಲ ಎಲ್ ಜಿ ಕುಮಾರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ರಾಜಕೀಯ ಷಡ್ಯಂತ್ರ ನಡೀತಾ ಇದೆ, ಅವರನ್ನ ಸಿಕ್ಸ್ ಸಿಕ್ಸ್ ಹಾಕೋಕೆ ಏನೆಲ್ಲ ಸಾಕಷ್ಟು ಪ್ರಯತ್ನಗಳಾಗ್ತಾ ಇದೆ. ಈಗಾಗಲೇ ಎರಡು ಸಾವಿರದ ಹದಿನೇಳರ ಪ್ರಕರಣದಲ್ಲೂ ಕೂಡ ನ್ಯಾಯಾಧೀಶರು ಜಾಮೀನು ಮಂಜೂರು ಮಾಡಿದ್ದಾರೆ. ಆದ್ರೆ ಹಲಸೂರು ಗೇಟ್ ಪೊಲೀಸರು ಮತ್ತೆ ಅರೆಸ್ಟ್ ಮಾಡೋದಕ್ಕೆ ಹೊರಟಿದ್ದಾರೆ. ಇದು ರಾಜಕೀಯ ಷಡ್ಯಂತ್ರ. ಯಾಕೆ ಇಷ್ಟು ದಿನ ಅವರು ಸಿಕ್ಕಿರ್ಲಿಲ್ವಾ? ಈಗ ಯಾಕೆ ಅವರನ್ನ ಅರೆಸ್ಟ್ ಮಾಡ್ಲಾಗ್ತಾ ಇದೆ? ಹಳೆ ಪ್ರಕರಣಗಳನ್ನ ತೆಗೆದುಕೊಂಡು ಚಿಕ್ಕಜಾಲದಲ್ಲಿ ಬಂಧಿತರಾದ ಮೇಲೆ ಬಾಡಿ ವಾರೆಂಟ್ ಮೇಲೆ ಇರಿಸಬಹುದಿತ್ತು. ನಾರಾಯಣಗೌಡರನ್ನ ಜೈಲಿನಲ್ಲಿಡೋದು ಇವರ ಅಜೆಂಡಾ. ಈ ಸಮಯದಲ್ಲಿ ಅವರಿಗೆ ಬಹಳ ತೊಂದರೆ ಕೊಡ್ತಾ ಇದ್ದಾರೆ. ಕೋರ್ಟ್ ಬಳಿ ಹಿರಿಯ ವಕೀಲ ಎಲ್ ಜಿ ಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಒಂದು ಕಡೆ ಎರಡು ಸಾವಿರದ ಹದಿನೇಳರ ಕೇಸ್ಗೆ ಸಂಬಂಧಪಟ್ಟಂತೆ ಮೊನ್ನೆ ಆ ಕುಮಾರಸ್ವಾಮಿ ಲೇಔಟ್ ಪೊಲೀಸರು ಅರೆಸ್ಟ್ ಮಾಡಿದ್ರು. ಇವತ್ತು ಮೂವತ್ತನೇ ಎಸಿಎಂ ಬೇಕು ಬೇಕು ಅಂತ ಹೇಳಿ ಅವರನ್ನ ಸಿಕ್ಸ ಸಿಕ್ಕಾಕ್ಲಾಗ್ತಾ ಇದೆ. ಅವರ ವಿರುದ್ಧ ರಾಜಕೀಯ ಷಡ್ಯಂತ್ರ ಆಗ್ತಾ ಇದೆ. ಒಂದು ಕಡೆ ಎರಡು ಸಾವಿರದ ಹದಿನೇಳರ ಕೇಸ್ಗೆ ಸಂಬಂಧಪಟ್ಟಂತೆ ನ್ಯಾಯಾಧೀಶರು ಜಾಮೀನು ಮಂಜೂರು ಮಾಡಿದ್ದಾರೆ. ಆದ್ರೆ ಈಗ ಹಲಸೂರು ಗೇಟ್ ಪೊಲೀಸರು ಮತ್ತೆ ನಾರಾಯಣಗೌಡರನ್ನ ಅರೆಸ್ಟ್ ಮಾಡೋದಕ್ಕೆ ರೆಡಿ ಆಗಿದ್ದಾರೆ, ಹೊರಟಿದ್ದಾರೆ. ಯಾಕೆ ಇಷ್ಟು ದಿನ ನಾರಾಯಣಗೌಡರು ಪೊಲೀಸರ ಕೈಗೆ ಸಿಕ್ಕಿರ್ಲಿಲ್ವಾ? ಹಾಗಾದ್ರೆ ಎಂತಹ ಸಂದರ್ಭದಲ್ಲಿ ಬೇಕು ಅಂತಾನೆ ಹೇಳಿ ಈ ರೀತಿ ಮಾಡ್ಲಾಗ್ತಾ ಇದೆ. ನಾರಾಯಣಗೌಡ್ರನ್ನ ಬೇಕು ಅಂತ ಹೇಳಿ ಸಿಕ್ಕಾಕ್ಸ್ಲಾಗ್ತಾ ಇದೆ. ಚಿಕ್ಕಜಾಲದಲ್ಲಿ ಬಂಧಿತರಾದ ಮೇಲೆ ಬಾಡಿ ವಾರೆಂಟ್ ಮೇಲೆ ಅವ್ರನ್ನ ಇರಿಸಬಹುದಿತ್ತಲ್ವಾ? ಬೇಕು ಬೇಕು ಅಂತ ಹೇಳಿ ಈ ರೀತಿ ಪಿತೂರಿಯನ್ನ ಮಾಡ್ತಾ ಇದ್ದಾರೆ. ಇದು ರಾಜಕೀಯ ಷಡ್ಯಂತ್ರ. ನಾರಾಯಣಗೌಡ್ರನ್ನ ಜೈಲಿನಲ್ಲಿಡುವುದು ಇವರ ಅಜೆಂಡಾ. ಈ ಸಮಯದಲ್ಲಿ ನಾರಾಯಣಗೌಡರಿಗೆ ಬಹಳ ತೊಂದರೆ ಕೊಡ್ಲಾಗ್ತಾ ಇದೆ ಅಂತ ಹೇಳಿ ಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಾವು ಬೇಲು ಆಗಿತ್ತು, ಜಾಮೀನು ಮಂಜೂರಾಯಿತು. ಆ ಜಾಮೀನು ಮಂಜೂರಾದ್ಮೇಲೆ ಈಗ ಹಲಸೂರು ಗೇಟ್ ಪೊಲೀಸ್ ಠಾಣೆಯವರು ಅವರನ್ನ ಮತ್ತೆ ಬಂಧಿಸುವ ಕೆಲಸನ ಮಾಡ್ತಾ ಇದ್ದಾರೆ. ಇವರು ಈ ಹಳೆಯ ಪ್ರಕರಣವನ್ನು ಇಟ್ಕೊಂಡು ಈ ದಿನ ಯಾಕೆ ಈ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಅನುಮಾನ ಬರ್ತಾ ಇದೆ. ಯಾಕೆ ಅಂದ್ರೆ ಅವತ್ತಿನಿಂದ ಇವರಿಗೆ ನಾರಾಯಣಗೌಡರು ಸಿಕ್ಕಿರ್ಲಿಲ್ವಾ? ನಾರಾಯಣಗೌಡರು ನಿಮ್ಮ ಮಾಧ್ಯಮಗಳಲ್ಲೇ ದಿನನಿತ್ಯ ಸಿಗುವಂಥವ್ರು, ಮತ್ತೆ ಪಬ್ಲಿಕ್ಗೂ ಕೂಡ ಜನಸಾಮಾನ್ಯರಿಗೂ ಕೂಡ ಸಿಗುವಂಥವ್ರು. ಅವರು ಇಷ್ಟು ದಿನಗಳವರೆಗೆ ಇವರು ಸಿಕ್ಕಿರ್ಲಿಲ್ವಾ? ಮತ್ತೆ ಬಾಡಿ ವಾರೆಂಟ್ ನಾ ಇಟ್ಕೋಬೋದಾಯ್ತು ಇವರು.
ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ ಯಾವಾಗ ಬಂಧಿತ ಆದ್ರು ಅವರು ಇಪ್ಪತ್ತೇಳನೇ ತಾರೀಕು, ಅವತ್ತೇ ಇವರೆಲ್ಲ ಈ ತರ ಬಂಧಿತರಾಗಿದ್ದಾರೆ ಅಂತ ಅಂದ್ಮೇಲೆ ಬಾಡಿ ವಾರೆಂಟ್ ತಗೋಬೋದಾಯ್ತು. ಇವರು ಉದ್ದೇಶವಾದ ಉದ್ದೇಶ ಏನು ಅಂತ ಅಂದ್ರೆ, ನಾರಾಯಣಗೌಡರನ್ನ ಕನಿಷ್ಠ ಎಷ್ಟು ಸಾಧ್ಯವೋ ಅಷ್ಟು ದಿನಗಳ ಕಾಲ ಜೈಲಲ್ಲಿ ಇರಿಸುವುದೇ ಈ ಹುನ್ನಾರ ಅಂತ ನಮ್ಗೆ ಕಂಡು ಬರ್ತಾ ಇದೆ. ಏನಕ್ಕೆ ಅಂದ್ರೆ, ಈಗ ಹಲಸೂರ್ ಗೇಟ್ ಅವ್ರು ಹಾಕೋ ಬರ್ತಾರೆ, ಇನ್ನೊಂದ್ ದಿನ ಇನ್ನೊಬ್ರು ಹಾಕೊಂಡು ಹೋಗ್ತಾರೆ. ಬಟ್ ಹಳೆ ಪ್ರಕರಣಗಳನ್ನ ಹಿಡ್ಕೊಂಡು ಬರ್ತಾ ಇದಾರೆ. ಹೊಸ ಪ್ರಕರಣಗಳಿಗೆ ಏನಕ್ಕೆ ಆಗ್ತಾ ಇಲ್ಲ ಇವ್ರಿಗೆ ಅಂದ್ರೆ, ಈ ಹೊಸ ಪ್ರಕರಣಕ್ಕೆ ಕಂಪಲ್ಸರಿ ನೋಟಿಸ್ ಮಾಡಬೇಕು ಅನ್ನೋ ರೂಲ್ ಇದೆ. ಆದ್ರಿಂದ ಈ ಹಳೆ ಪ್ರಕರಣಗಳನ್ನ ಹುಡುಕ್ತಾ ಇದ್ದಾರೆ. ಇವರು ಹಳೆ ಪ್ರಕರಣಗಳನ್ನ ಯಾವ ರೀತಿ ಮಾಡಿರ್ತಾರೆ ಅಂದ್ರೆ, ಯಾವುದೇ ಒಂದು ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಒಂದು ಕ್ರೀಡಾಂಗಣ ಕರ್ಕೊಂಡು ಹೋಗಿರ್ತಾರೆ, ಅಲ್ಲಿ ಹೆಸರುಗಳು ಬರ್ಕೊಂಡಿರ್ತಾರೆ, ಅಲ್ಲಿ ತಯಾರು ಮಾಡಿರ್ತಾರೆ. ಬಟ್ ಆದ್ರೆ ಇವ್ರಿಗೆ ಏನು ನೋಟಿಸ್ ಕೊಟ್ಟಿರಲ್ಲ, ಇವ್ರ ಗಮನಕ್ಕೆ ಬಂದಿರಲ್ಲ. ಇಂಥವನ್ನೆಲ್ಲ ಇಟ್ಕೊಂಡು ಈ ಸಮಯದಲ್ಲಿ ಅವ್ರಿಗೆ ಬಹಳ ತೊಂದರೆಗಳನ್ನ ಕೊಡ್ತಾ ಇದ್ದಾರೆ. ಇದು ರಾಜಕೀಯ ಷಡ್ಯಂತ್ರ ಮತ್ತೆ ಇಲಾಖೆ ಷಡ್ಯಂತ್ರಗಳು ಅಂತ ಎಲ್ಲ ಸಾರ್ವಜನಿಕವಾಗಿ ನಾವೇನು ಈಗ ನಾನೇನು ಹೇಳ್ಬೇಕಾಗಿಲ್ಲ, ಅದು ಸಾರ್ವಜನಿಕವಾಗಿ ತಿಳಿದಿರೋಂಥ ವಿಚಾರ, ನಿಮ್ಮ ಮಾಧ್ಯಮದವ್ರಿಗೂ ತಿಳಿದಿರೋಂಥ ವಿಚಾರ. ಈ ರೀತಿ ಅವ್ರನ್ನ ಇಡ್ಸಿದ್ರೆ ಒಂದಲ್ಲ ಒಂದು ದಿನ ಕನ್ನಡಿಗರು ಸ್ವಚ್ಛ ಕೇಳ್ತಾರೆ. ಮತ್ತೆ ನಮ್ಮ.